ನನ್ನ ಹೆಸರು ಡಾಕ್ಟರ್ ಹಿರೇಮಠ ಅಂತ.
ಹಾಂ.
ನಾನು IMC company ಒಳಗೆ 6 ವರ್ಷ ಕೆಲಸ ಮಾಡ್ತಾಯಿದ್ದೀನಿ. ಟೋಟಲಿ ಆಯುರ್ವೇದಿಕ್ ಪ್ರಾಡಕ್ಟ್ಸ, ಆಮೇಲೆ ಎಲ್ಲ ಆಯುರ್ವೇದಿಕ್ ಮೆಡಿಸಿನ್ ನಾನು ಪೇಷಂಟ್ಗೆ ಕೊಡ್ತಾಯಿದ್ದೀನಿ. ಆನಂತರ ನೀವು ಕೇಳಿ ಬಂದೆ ನಾನು, ನೀವು ಕ್ಯಾನ್ಸರ್ ಇದ್ರ ಮೇಲೆ ಥೈರಾಯ್ಡ್ ಮೇಲೆ ಪ್ರಾಡಕ್ಟ್ ಯೂಸ್ ಮಾಡತ್ತೀನಿ ಅನ್ನೋದು ಗೊತ್ತಾಯಿತು. ಅದಕ್ಕೆ ಕೇಳ್ಕೊಂಡು ರಿಸಲ್ಟ್ ಯಾವ ಯಾವ ಪ್ರಕಾರ ಬಂತು ಅನ್ನೋದು ಕೇಳ್ಕೊಂಡು ಬರ್ಬೇಕಂತ ಬಂದೀನಿ. ನಿಮ್ಮ ಹೆಸರೇನು ರೀ ಮೇಡಮ್?
ನನ್ನ ಹೆಸರು ಸ್ಫೂರ್ತಿ ಕಾಂಬ್ಳೆ ಅಂತ ರೀ.
ಓಕೆ.
ಸೊ ನಾನು ಭಾಳ ವರ್ಷದಿಂದ 2-3 ವರ್ಷದಿಂದ ನಾನು ಥೈರಾಯ್ಡ್ದು ನನಗೆ ಪ್ರಾಬ್ಲಮ್ ಇದೆ. ಸೊ ಆ ಹೋಮಿಯೋಪತಿಕ್ ಟ್ಯಾಬ್ಲೆಟ್ ಅಂತೂ ನಾನು ಕಂಟಿನ್ಯೂ ಆಗಿ ತೊಗೊಂಡೇನಿ. ಸೊ ಅದರಲ್ಲಿ ಏನು ನನಗೆ ರಿಸಲ್ಟ್ ಅಂತ ಏನು ಕಾಣಲಿಲ್ಲ. ಸೊ ನಮ್ಮ ಆಂಟಿ ಬಂದಿದ್ರು, ಅವ್ರು ನನಗೆ ಸಜೆಸ್ಟ್ ಮಾಡ್ರು, ಕಾಂಬ್ಳೆ ಸರ್ ಅದಾರು, ಅವ್ರು ಸ್ವಲ್ಪ ಆಯುರ್ವೇದಿಕ್ ಬಗ್ಗೆ ನಮಗೆಲ್ಲ ಹೇಳ್ಕೊಟ್ಟಿದಾರು, ನಮ್ಮದು ಥೈರಾಯ್ಡ್ ಕಡಿಮೆ ಆಗಿದೆ ಅಂತ ಹೇಳಿದರು. ಸೊ ಹೈಪೋಥೈರಾಯ್ಡಿಸಮ್ನಿಂದ ಅದರಿಂದ ನಂಗೆ ಪ್ರಾಬ್ಲಮ್ ಆಗಿದ್ದ ಕಾರಣ ಸೊ ಅವ್ರ ಕಡೆಯಿಂದ ನಾನು ಸಜೆಷನ್ ತೊಗೊಂಡೆ. ಕಾಂಬ್ಳೆ ಸರ್ ಎಲ್ಲ ಬಂದು ಹೇಳಿದರು, ಟ್ಯಾಬ್ಲೆಟ್ಸ್ 1 ಮಂತ್ ಟ್ಯಾಬ್ಲೆಟ್ ಕೊಟ್ಟರು. ಸೊ 1 ಮಂತ್ ಟ್ಯಾಬ್ಲೆಟ್ ನಂತರ 1 ಮಂತಲ್ಲೇ ಕ್ಯೂರ್ ಆಗಿಬಿಟ್ಟದ.
ಓಕೆ.
ಸೊ ಅದ್ರ ಸಲುವಾಗಿ ಹೋಮಿಯೋಪತಿಯನ್ನು ಪೂರ್ತಿಯಾಗಿ ಡ್ರಾಪ್ ಔಟ್ ಮಾಡಿ ಪೂರ್ತಿ ಆಯುರ್ವೇದಿಕ್ ಕಡೆ ನಮ್ದು ವೇ ಔಟ್ ಐತಿ.
ಮತ್ತು ನೀವು ನಿಮಗೆ ರಿಸಲ್ಟ್ ಬಂತು, ರಿಸಲ್ಟ್ ಬಂದಿದ್ದರಿಂದ ನೀವು ಜನಕ್ಕೆ ಏನಂತ ಹೇಳೋದಕ್ಕೆ ಮಾಡ್ಬೋದು?
ಈಗಿನ ಜನ್ರೇಷನ್ದಾಗಂತೂ ಹೈಪೋಥೈರಾಯ್ಡಿಸಮ್, PCOD, PCOS ಇದಂತೂ ಕಾಮನ್ ಆಗಿಬಿಟ್ಟದ. ಸೊ ನೀವು ಆಲ್ಮೋಸ್ಟ್ ಆದಷ್ಟು ಹೋಮಿಯೋಪತಿಗಿಂತ ಆಯುರ್ವೇದಿಕ್ ಕಡೆ ನೀವು ಜಾಸ್ತಿ ನೀವು ಒತ್ತು ಕೊಟ್ರೆ ಬೆಸ್ಟ್ ಅಂತ ಅನ್ನಿಸ್ತದ. ಯಾಕಂದ್ರೆ ನನಗೆ 1 ಮಂತ್ದಾಗ ನನಗೆ ರಿಸಲ್ಟ್ ಬಂದದ ಅಂದ್ರೆ ನಿಮಗೂ ನಿಮ್ದು ಎಷ್ಟು ವರ್ಷ ಥೈರಾಯ್ಡ್ ಇದ್ರೂ ಅದು ಕಡಿಮೆ ಆಗ್ತದೆ ಅಂತ ನನಗೆ ಅನಿಸ್ತದೆ.
ಓಕೆ, ಅಂದ್ರೆ ನಿಮಗೆ ಥೈರಾಯ್ಡ್ ರಿಸಲ್ಟ್ ಬಂತು, ರಿಸಲ್ಟ್ ಬಂದ ನಂತರ ನೀವು ಆಯುರ್ವೇದಿಕ್ ಪ್ರಾಡಕ್ಟ್ ಯೂಸ್ ಮಾಡ್ತಾ ಇದ್ದೀರಿ.
ಎಸ್.
ಅದಲ್ಲ, ನೀವು ಮನೆಯೊಳಗೆ ಮತ್ತೆ ಯಾವ್ಯಾವ ಪ್ರಾಡಕ್ಟ್ ಯೂಸ್ ಮಾಡತ್ತೀರಿ?
ನಾವು ಸೋಪ್, ತುಳಸಿ ಡ್ರಾಪ್ಸ್, ಅದು ಇದು ಸೋಪ್ ಅದ ರೀ ಆಯುರ್ವೇದಿಕ್ದು.
ತೋರ್ಸ.
ಸೊ ಇದು ಭಾಳ ಬೆಸ್ಟ್ ಸ್ಕಿನ್ ಕೇರ್. ಪ್ರತಿಯೊಂದು ಸಣ್ಣ ಪಾಪುದಿಂತ್ರ ದೊಡ್ಡವ್ರು ಯಾರೂ ಯೂಸ್ ಮಾಡ್ಬೋದು. ಯಾವುದು ಇನ್ಫೆಕ್ಷನ್ ಏನು ಸ್ಕಿನ್ನದು ಏನು ಇನ್ಫೆಕ್ಷನ್ ಇದ್ರೂ ಭಾಳ ಕಡಿಮೆ ಆಗ್ತದೆ, ಜಲ್ದಿ ಕಡಿಮೆ ಆಗ್ತದೆ. ಇವು ಕಂಟಿನ್ಯೂ ಆಗಿ ನಾವು ಡ್ರಾಪ್ಸ್ ತೊಗೊಳ್ತೇವಿ. ಇದರಿಂದ ನಿಮ್ಗೆ ಏನು ಡೈಜೆಷನ್ ಅಥವಾ ನಿಮ್ಗೇನು ಕಫ ಅಥವಾ ನಿಮಗೆ ಜ್ವರ ಬಂದರು, ಸರ್ದಿ ಕೆಮ್ಮ ಏನೂ ಇದ್ರೂ ಇದರಲ್ಲೇ ಕಡಿಮೆ ಆಗ್ತದೆ. ಇದು ನಾವು ಕಂಟಿನ್ಯೂ ಆಗಿ ಎಲ್ಲರೂ ಮನೆಯಲ್ಲಿ ಎಲ್ಲರೂ ತೊಗೊಳ್ತೇವಿ. ಮತ್ತೊಂದು ಸ್ಪೆಷಲ್ ಅಂತಂದ್ರೆ ಮಾರ್ನಿಂಗ್ ಎಲ್ಲ ಅಂತ ಸ್ಟಾರ್ಟ್ ಆಗೋದಂದ್ರೆ cream, dental Cream.
dental cream.
So ಇದು ಭಾಳ ಬೆಸ್ಟ್ ಅದ. ಕೋಲ್ಗೇಟ್ ಇದು ನಾವು ಮುಂಚೆ ಎಲ್ಲ ಯೂಸ್ ಮಾಡ್ತಿದ್ವಿ, ಬಟ್ ಅದರಿಂದ ಭಾಳ ಸೈಡ್ ಎಫೆಕ್ಟ್ ಅದ ಅಂತ ಗೊತ್ತಾಯ್ತು ನಮ್ಗೆ. ಸೊ ಅದರಿಂದ ಇದು ಬೆಸ್ಟ್ ಐತಿ ಮತ್ತು ಮಲ್ಟಿಪಲ್ ಯೂಸಸ್ ಅದಾವು. ಸೊ ಅದ್ರ ಸಲುವಾಗಿ ನಾವು ಇದನ್ನ ರೆಫರ್ ಮಾಡ್ತಾ ಇದ್ದೀವಿ. ಮತ್ತು ಇದು ಟ್ಯಾಲ್ಕಮ್ ಪೌಡರ್ನು, ಇದು ಆ್ಯಂಟಿಸೆಪ್ಟಿಕ್ ಪೌಡರ್ ಇದೆ. ಸೊ ಇದು ಕೂಡ ತುಂಬ ತುಂಬ ನಿಮ್ದು ಯಾವುದು ಇನ್ಫೆಕ್ಷನ್, ಸ್ಕಿನ್ ಇನ್ಫೆಕ್ಷನ್ ಆಗಿದ್ರು ಇದು ಜಲ್ದಿ ಕ್ಯೂರ್ ಮಾಡ್ತದ. ಸೊ ಆಲ್ಮೋಸ್ಟ್ ಅಂತೂ ಆಯುರ್ವೇದಿಕ್ ಎಲ್ಲರಿಗಿಂತ ಬೆಸ್ಟ್ ಅನ್ನಿಸ್ತದೆ. ಯಾಕಂದ್ರೆ ನಾವು ಪ್ರತಿಯೊಂದಕ್ಕೂ ನಾವು ಬೇರೆ ಕಡೆ ಹೋಗಿ ನಾವು ಎಷ್ಟು ತೋರಿಸಿದ್ರು ನಂದಂತೂ ದುಡ್ಡು ತುಂಬ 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 ಖರ್ಚಾಗ್ಬಿಟ್ಟದೆ. ಸೊ ಇದು ಬೆಟ್ರ್ ಅಂತ ನನಗೆ ಅನಿಸ್ತದೆ, ಬೆಟ್ರ್ಗಿಂತ ಬೆಸ್ಟ್ ಅಂತ ನನಗೆ ಅನಿಸ್ತದೆ. ಸೊ ಎಲ್ಲರೂ ನೀವು ಕ್ಯೂರ್ ಮಾಡಿ ನೀವು ಇದನ್ನ ಅಡಾಪ್ಟ್ ಮಾಡ್ಕೊಂಡ್ರೆ ಬೆಸ್ಟ್ ಅಂತ ನನಗೆ ಅನಿಸ್ತದೆ. Thank
ಈಗ IMC ಪ್ರಾಡಕ್ಟಿಗೆ Out of 10, 10 out of ಎಷ್ಟು ನೀವು ಪಾಯಿಂಟ್ ಕೊಡಬೇಕಂತ ವಿಚಾರ ಮಾಡಿ?
ಔಟ್ ಆಫ್ 10 ಅಂದ್ರೆ ನಾ 11 ಕೊಡ್ತೇನೆ, ಯಾಕಂದ್ರೆ ಅಷ್ಟು ಬೆಸ್ಟ್ ಅದ. ಯಾಕಂದ್ರೆ ಇಂಡಿಯಾ ಅನ್ನೋದು ಇದು ಆಯುರ್ವೇದಿಕ್ ದಿಂತ್ರನ ಬಂದಿದ್ದು. ಸೊ ಎಲ್ಲಾನು ಪ್ರಾಡಕ್ಟ್ಸು ಆಯುರ್ವೇದಿಕ್ ನಾವು ಎಷ್ಟು ನಾವು ಯೂಸ್ ಮಾಡ್ತೇವೆ ಅಷ್ಟು ನಮ್ಗೆ ಚಲೋ ಅಂತ ನನಗೆ.
Okay, thank you madam.
ಬಂದ್ಬಿಟ್ರಿ sir.